ನಾವು ವಾಲ್ಮೀಕಿ ನಿಗಮದಲ್ಲಿ ಹಗರಣ ಆದಾಗ ನಾವು ಭಾಳ ಸ್ಪಷ್ಟವಾಗಿ ಆರೋಪ ಮಾಡಿದ್ವಿ. ವಾಲ್ಮೀಕಿ ನಿಗಮದಲ್ಲಿ ಅಕ್ರಮವಾಗಿ ಲೂಟಿ ಹೊಡೆದ 187 ಕೋಟಿ ರೂಪಾಯಿ ಹಣ ಒಡವೆ ಅಂಗಡಿಗೆ ಹೋಗಿದೆ, ಪೋರ್ಷೆ ಕಾರ್ ಶೋರೂಮಿಗೆ ಹೋಗಿದೆ, ಬಾರ್ಗಳಿಗೆ ಹಣ ಕೊಟ್ಟಿದ್ದಾರೆ. ಲೋಕಸಭಾ ಚುನಾವಣೆಗೆ ಈ ಒಂದು ಹಣವನ್ನು ದುರ್ಬಳಕೆ ಮಾಡಿಕೊಂಡಿದ್ದಾರೆ ಅನ್ನೋದನ್ನು ಅಂಕಿಅಂಶ ಸಮೇತವಾಗಿ ನಾವು ಮಾಹಿತಿ ಕೊಡೋ ಕೆಲಸ ಮಾಡಿದ್ವಿ.
ಅಣ್ಣ, ಮುಖ ಬರುತ್ತೆ ಗೌಡ್ರು, ಒಂಚೂರು ಒತ್ತಿರಿ ಹಿಂಗೆ ಸೈಡಿಗೆ ಹಂಗೆ ಒತ್ತಿರಿ.
ED ದಾಳಿ ಮಾಡಿದೆ. ಸರ್ಕಾರ ನೇಮಕ ಮಾಡಿದಂಥ CID ನಾವು ಮಾಹಿತಿಯನ್ನು ಕೊಟ್ಟರೂ ಕೂಡ ಆ ಮಾಹಿತಿಯನ್ನು ಸರಿಯಾದ ರೀತಿಯಲ್ಲಿ ತನಿಖೆ ನಡೆಸಿರಲಿಲ್ಲ.
ಲೋಗೋ ಆ ಕಡೆ ಈ ಕಡೆ ಹಿಡಿದ್ರೆ ಕರೆಕ್ಟಾಗಿ ಲೋಗೋ ಮುಖಕ್ಕೆ ಮುಖನೂ ಮಾತಾಡೋದು.
ಈಗ ED raid ಮಾಡಿರೋದನ್ನು ನಾನು ಸ್ವಾಗತಿಸ್ತೇನೆ. ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗಲಿ. ಪರಿಶಿಷ್ಟ ಪಂಗಡದ ಕಲ್ಯಾಣಕ್ಕೆ ಬಳಕೆ ಆಗಬೇಕಾದ ಹಣ, ಅವ್ರ ಗಂಗಾ ಕಲ್ಯಾಣಕ್ಕೆ, ಅವ್ರ ಸ್ವಯಂ ಉದ್ಯೋಗ ಯೋಜನೆಗೆ, ವಾಹನ ಖರೀದಿಗೆ, ಭೂ ಖರೀದಿಗೆ ಬಳಕೆ ಆಗಬೇಕಾದಂಥ ಹಣ ಚುನಾವಣೆಯ ಅಕ್ರಮಕ್ಕೆ ಬಳಕೆ ಆಗೋದು, ಬಾರಿಗೆ, ಬ್ರಾಂಡಿ ಇದು ಒಡವೆ ಅಂಗಡಿಗಳಿಗೆ, ಕಾರ್ ಶೋರೂಮ್ಗಳಿಗೆ ಕೊಡೋದು, ಇದೊಂದು ರೀತಿಯ ದರೋಡೆಗಿಂತ ಕ್ರೂರವಾಗಿರ್ತಕ್ಕಂಥದ್ದು. ವ್ಯವಸ್ಥೆಯೊಳಗಿರೋರೇ ಸೇರಿಕೊಂಡು ಮಾಡಿದಂಥ ದರೋಡೆ. ಹಾಗಾಗಿ ಇದರದ್ದು ಸಮಗ್ರ ತನಿಖೆ ಆಗಲಿ ಅಂತ ನಾನು ಆಗ್ರಹಿಸ್ತೇನೆ. ಇನ್ನೊಂದು ಸಂಗತಿ ನೋಡಿ, ಕಾಂತರಾಜ್ ವರದಿಯನ್ನು ರಾಜ್ಯ ಸರ್ಕಾರ ವೈಜ್ಞಾನಿಕ ಅಂತ ಸಮರ್ಥನೆ ಮಾಡ್ತಾಯಿತ್ತು. ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಅದನ್ನು ತಮ್ಮ ಮಹತ್ವಾಕಾಂಕ್ಷೆ ಅಂತ ಹೇಳ್ತಾ ಇದ್ರು. ಕಾಂತರಾಜ್ ವರದಿಯ ನಂತರ ಜಯಪ್ರಕಾಶ್ ಹೆಗಡೆ ನಾನು ಅದನ್ನು ಪರಿಶೀಲನೆ ಮಾಡಿ ಸ್ಕ್ರೂಟ್ನಿ ಮಾಡಿದ್ದೇನೆ ಅಂತ ಹೇಳಿದರು. ನೂರಾರು ಕೋಟಿ ರೂಪಾಯಿ ಖರ್ಚು ಮಾಡಿದ್ದಾರೆ. ಈಗ ಮತ್ತೆ ಜಾತಿ ಗಣತಿ ಅಂತ ಹೇಳ್ತಾ ಇದ್ದಾರೆ. ಸರ್ಕಾರದ ಬೊಕ್ಕಸ ನೂರಾರು ಕೋಟಿ ರೂಪಾಯಿ ಖರ್ಚು ಮಾಡಿ ನೀವು ಮುಂಚೆ ಮಾಡಿದ ವರದಿ ಅವೈಜ್ಞಾನಿಕ ಅಂತ ಒಪ್ಕೊಳ್ತೀರಾ? ಅವೈಜ್ಞಾನಿಕ ಅಂತ ಒಪ್ಕೊಳ್ಳೋದಾದರೆ ಸರ್ಕಾರದ ಹಣವನ್ನು ವಸೂಲಿ ಮಾಡಿ. 150-200 ಕೋಟಿ ರೂಪಾಯಿ ಖರ್ಚು ಮಾಡಿದ್ದಾರೆ. ಮತ್ತು ಈಗ ಎರಡನೇದು, ಕೇಂದ್ರ ಸರ್ಕಾರ ಈಗಾಗಲೇ ಜನಗಣತಿಯ ಜೊತೆಗೆ ಜಾತಿ ಗಣತಿಯನ್ನು ಪ್ರಕಟ ಮಾಡಿದೆ. ವಾಸ್ತವಿಕವಾಗಿ ಜನಗಣತಿ ಮತ್ತು ಜಾತಿ ಗಣತಿ ಮಾಡುವ ಸಂವಿಧಾನದತ್ತ ಅಧಿಕಾರ ಇರೋದು ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕಲ್ಲ. ಮತ್ತೆ ಇವರು ರಾಜಕೀಯ ಕಾರಣಕ್ಕೆ ವಿಷಯಾಂತರಗೊಳಿಸೋದಕ್ಕೆ ಮತ್ತೆ ಜಾತಿ ಗಣತಿ ಅಂತ ಹೇಳ್ತಿದ್ದೀರಿ. ಮತ್ತೆ ಮತ್ತೆ ನೂರಾರು ಕೋಟಿ ಖರ್ಚು ಮಾಡಬೇಕಾ ನಿಮ್ಮ ರಾಜಕೀಯ ತೆವಲಿಗೆ? ನಿಮ್ಮ ಇಚ್ಛಾಶಕ್ತಿ ಇಲ್ಲದ ರಾಜಕೀಯ ತೆವಲಿಗೆ ಜಾತಿಯನ್ನು ದುರ್ಬಳಕೆ ಮಾಡ್ಕೊಳ್ಳೋಕ್ಕೆ, ಜಾತಿ ಜಾತಿಗಳನ್ನು ಎತ್ಕಟ್ಟೋದಕ್ಕೆ ನೀವು ಸರ್ಕಾರದ ಹಣನ ಯಾಕೆ ಪೋಲ್ ಮಾಡ್ತೀರಿ? ನಿಮಗೆ ಕಾಂಗ್ರೆಸ್ ಪಾರ್ಟಿ ಹಣ ಅಲ್ಲ ಇದು, ಸರ್ಕಾರದ ಹಣ, ಜನರ ತೆರಿಗೆ ಹಣ. ಆ ತೆರಿಗೆ ಹಣ ಒಂದೊಂದು ರೂಪಾಯಿಗೂ ಕೂಡ ಉತ್ತರದಾಯಿತ್ವ ಇರುತ್ತೆ. ನೀವು ನಿಮ್ಮದೇನು ಉತ್ತರದಾಯಿತ್ವ ಇದೆ? ಹಾಗಿದ್ರೆ ನೀವು ಇಷ್ಟು ದಿನ ಸಮರ್ಥನೆ ಮಾಡಿದ್ರಲ್ಲ, ಕಾಂತರಾಜ್ ವರದಿ ವೈಜ್ಞಾನಿಕವಾಗಿದೆ, ಅದನ್ನು ಪರಿಶೀಲಿಸಿದ್ದೇವೆ, ಜಯಪ್ರಕಾಶ್ ಹೆಗಡೆ ನೇತೃತ್ವದಲ್ಲಿ ಎಲ್ಲ ಕ್ರಮಬದ್ಧವಾಗಿದೆ ಅಂತ ಹೇಳ್ತಾ ಇದ್ರಲ್ಲ, ಹಾಗಾದ್ರೆ ಇಷ್ಟು ದಿನ ನೀವು ಜನರಿಗೆ ಮಂಕೂದಿ ಎರಚೋದಕ್ಕೋಸ್ಕರ ಸುಳ್ಳು ಹೇಳಿದ್ರಾ? ಅಥವಾ ನಿಮ್ಮ ಕೈ ಕಮಾಂಡನ ಒತ್ತಡಕ್ಕೆ ಜಾತಿ ವರದಿ ಬಲಿ ಆಯಿತಾ? ಕಾಂತರಾಜ್ ವರದಿ, ಜಯಪ್ರಕಾಶ್ ಹೆಗಡೆ ವರದಿ ಕೈ ಕಮಾಂಡ್ ಒತ್ತಡಕ್ಕೆ ಬಲಿ ಆಯಿತಾ? ವೇರ್ is your ನಿಮ್ಮ ಇಚ್ಛಾಶಕ್ತಿ ಇತ್ತಲ್ಲ, ಹೇಳ್ತಾ ಇದ್ರಲ್ಲ ನ್ಯಾಯ ಕೊಡಿಸ್ತೀನಿ ಅಂಥೇಳಿ, ಎಲ್ಲಿ ನಿಮಗೆ ಯಾವ ನ್ಯಾಯ? ಕಾಂತರಾಜ್ ವರದಿಗೂ ನ್ಯಾಯ ಇಲ್ಲ, ಜಯಪ್ರಕಾಶ್ ಹೆಗಡೆ ವರದಿಗೂ ನ್ಯಾಯ ಇಲ್ಲ. ಎಲ್ಲಿದೆ ನ್ಯಾಯ? ದಲಿತರಿಗೂ ನ್ಯಾಯ ಇಲ್ಲ, ಹಿಂದುಳಿದವರಿಗೂ ನ್ಯಾಯ ಇಲ್ಲ, ನಿಮ್ಮ ನಂಬದವ್ರಿಗೆ ಯಾರಿಗೂ ನ್ಯಾಯ ಇಲ್ಲ.
ಅಣ್ಣ ಮುಖ
ಎಲ್ಲಿದೆ ನ್ಯಾಯ? ಮತ್ತು ಯಾರ ಮನೆ ಹಣನ ನೀವು ದುರುಪಯೋಗ ಪಡಿಸ್ಕೊಳ್ಳೋಕೆ ಹೊರಟಿದ್ದೀರಿ? ಮತ್ತು ಇಷ್ಟಕ್ಕೂ ನಿಮಗೆ ಸಂವಿಧಾನದ ಬದ್ಧವಾದಂಥ ಅಧಿಕಾರ ಎಲ್ಲಿದೆ?
ಅಣ್ಣ
ಮತ್ತೊಂದು, ಸರ್ಕಾರಿ ಹಣವನ್ನು ದುರುಪಯೋಗ ಮಾಡ್ತಕ್ಕಂಥ ನಗೆಪಾಟೀಲಿನ ನಾಟಕ ಮತ್ತ್ಯಾಕೆ ಆಡ್ತೀರಿ? ಈಗ ನೀವು ಕಾಂತರಾಜ್ ವರದಿ, ಜಯಪ್ರಕಾಶ್ ಹೆಗಡೆ ವರದಿಯಲ್ಲೇ ನಿಮ್ಮ ಸರ್ಕಾರ ನಗೆಪಾಟ್ಲಿಗೀಡಾಗಿದೆ, ಮತ್ತ್ಯಾಕೆ ನೀವು ನಗೆಪಾಟ್ಲಿಗೆ ಒಳಗಾಗ್ತೀರಿ?
ಅಣ್ಣ, ನಿಮ್ಮ ಮುಖನೇ ಬರ್ತಿದೆ.
ಕೇಂದ್ರ ಮತ್ತು ರಾಜ್ಯ ಸರ್ಕಾರದ, ಈ ಕೇಂದ್ರ ಸರ್ಕಾರ ಜಾತಿ ಗಣತಿ ಜನಗಣತಿ ಮಾಡುತ್ತೆ, ನೀವೊಂದು ಸರಿ ಮಾಡೋ ಅವಶ್ಯಕತೆ ಏನಿದೆ?
ಕೈ ಉದ್ದ ಮಾಡಿ. ತುಮಕೂರು ಜಿಲ್ಲೆನ ಬೆಂಗಳೂರು ಉತ್ತರ ಮಾಡೋಕ್ಕೆ.